ಸಾಕಷ್ಟು ನನ್ನ ಕೆಲಸ, ನಾನು ಅನ್ಕೊಂಡಿದ್ದ ಕೆಲಸಗಳು ಎಲ್ಲ ತಾಯಿ ಮಾಡಿ ಕೊಟ್ಟಾಳೆ. ಅದನ್ನ ಏನು ಕೆಲವೊಂದು ವಿಡಿಯೋದಾಗ ಹೇಳ್ತಿದ್ದ ಹೇಳ್ತಿದ್ದಲ್ಲ, ಅದನ್ನ ನಾನು ಫಾಲೋ ಮಾಡ್ಕೊಂಡಿದ್ದೀನಿ. ಫಾಲೋ ಮಾಡಿಕೊಂಡು ಅವ್ರು ಹೇಳ್ದಂಗೆ ನಾನು ಬಂದಿದ್ದೀನಿ
ಇಲ್ಲ, ಮುಗಿಲಿ ಮುಗಿಲಿ ಮುಗಿಲಿ.
ಬಂದಿದ್ದೀನಿ ಬಂದು ಕಷ್ಟ ಅಂತಿದ್ದವರು ಬರಗಾಲ ಇಲ್ಲಿ ಬರೀ, ಮನೆಯಿಂದ ತಲೆ ಸ್ನಾನ ಮಾಡಿ ಹಂಗೆ ಬರ್ರಿ, ಅದನ್ನ ಏನೇನು ಫಾ ಹೇಳಿದ್ರು ಅದೇ ಥರ ನಾನು ಫಾಲೋ ಮಾಡಿದಕ್ಕೆ ನನ್ನ ಕಷ್ಟ ಎಲ್ಲ ಪರಿಹಾರ ಆಗ್ತಾ ಬಂದಿದೆ. ಇವತ್ತು ಜೀವಂತ ಅದೀನಂದ್ರೆ ಈ ಅಣ್ಣನಿಂದ, ಈ ತಾಯಿಯಿಂದನೇ ನಾನು ಬದುಕಿದ್ದಿವತ್ತು.
ಯಾ ನನ್ನಿಂದಲ್ಲ, ದೇವರಿಂದ. ಯಾವ ಊರು?
ಆದ್ರೆ ಹುಬ್ಳಿ ಅಣ್ಣ.
ಹುಬ್ಬಳ್ಳಿ ಅಕ್ಕ, ಆರಾಮಿದ್ಯವ?
ಹ್ಞೂ ಅಣ್ಣ, ಆರಾಮ.
ಇನ್ನೊಮ್ಮೆ ಬರುವಾಗ ರೊಟ್ಟಿ ಮಾಡ್ಕೊಂಡು, ಕಡಕ್ ರೊಟ್ಟಿ ಮಾಡಿ ಎಂತ ಇದು ಮಾಡ್ಕೊಂಡು ಎಂತ ಗೊರ್ಗಾರ ಮಾಡ್ಕೊಂಬ ಆತೇನ?
ಆಯ್ತಣ್ಣ, ಆಯ್ತು
ಎಲ್ಲ ಮಾಡ್ದಂಗೆ ಬರೋ ಮಸಾಲೆ ಏನಾರು ತಂಬ, ಹೊಟ್ಟೆ ಉಣ್ಣಂಗೆ ತಂಬ, ಎಲ್ಲ ಮಾಡ್ಬೇಡ, ಆಯ್ತೇನ?
ಮಸಾಲೆ.
ಆಯ್ತಣ್ಣ, ತೊಗೊಂಬರ್ತೀನಿ ಅಣ್ಣ.
ಯವ್ವ, ನೀನು ಕಸ ಹೊಡೆದು ಒಂದು ಅಂತರ ಕಟ್ಟಿಲ್ಲ ನಾನು. ಬೆಳಗಿಂದ ಎಂತ ಐ ಕಡೆ ಎಲ್ಲ ಅಂತರ ಕಟ್ಟೀನಿ.
ನಾನು ಯಾವಾಗ ಆಗುತ್ತೋ ಹಂಗೆ ಬಂದು ನಾವು ತಾಯಿ ಸೇವೆ ಮಾಡ್ತೀನಿ.
ಬೆಳಗಿಂದ ಎಂತೆಂಥವ್ರಿಗೆಲ್ಲ ಅಂತರ ಕಟ್ಟೀನಿ, ನಾಡ್ಕಡೆಗೆಲ್ಲ ಕಟ್ಟೀನಿ. ನೀನು ಕಟ್ಟಕ್ಕೆ ಒಂದು ಅಂತರ.
ನಾನು ಬಂದು ನಾನು ಯಾವಾಗ ಆಗುತ್ತೋ ಹಂಗೆ ಬಂದು ಸೇವೆ ಮಾಡ್ತೀನಿ.
ಗಾರಾಳ ಎಲ್ಲಿದೆಯಾ?
ತುಮಕೂರು.
ತುಮಕೂರಾಗ?
ಹಾಂ, ಬಟ್.